ರಾಯಭಾಗ ತಾಲೂಕಿನ ಪಾವನ ಕ್ಷೇತ್ರವಾಗಿರ್ತಕ್ಕಂಥ ಆಲಕನೂರು ಗ್ರಾಮದ ತೋಟದ ವಸ್ತಿಯಲ್ಲಿ ಬರತಕ್ಕಂಥ ಶ್ರೀ ಕರ್ಸಿದ್ದೇಶ್ವರ ದೇವಸ್ಥಾನದ ಮುಖ್ಯಸ್ಥರಾಗಿರ್ತಕ್ಕಂಥ ನಾಗಪ್ಪ ಸಿಂಗಾಡಿ ಕಂಟಿಕಾರ್ ಇವರ ತೋಟದಲ್ಲಿ ಶ್ರೀ ಹಿರಿಯರಾಗಿರ್ತಕ್ಕಂಥ ಸಿಂಗಾಡಿ ಅಜ್ಜನವರ ಪುಣ್ಯತಿಥಿಯ ನಿಮಿತ್ತವಾಗಿ
ಯಾರು? ತಾಯಿ ಹಾಗೂ ತಂದೆಯವರ
ಪ್ರತಿ ವರ್ಷದಂತೆ ಈ ಸಲವಾದರೂ ಪುಣ್ಯಾತ್ಮರ ಪುಣ್ಯತಿಥಿಯನ್ನು ಇಟ್ಟುಕೊಂಡು
ಪುಣ್ಯಾರಾಧನೆಯ ಸಲುವಾಗಿ
ಎರಡು ಡೊಳ್ಳಿನ ಹಾಡಿನ ಸಂಘಗಳನ್ನು ಕರೆಸಿದ್ದು ಈಗಾಗಲೂ ಎಲ್ಲ ಜನರಿಗೆ ಗೊತ್ತಿದ್ದ ಮಾತದ.
ಮಾತದ.
ಈಗ ನೀವೆಲ್ಲರೂ ಬಹಳ ಎಷ್ಟೇ ಮಂದಿರಲಿ ಶಾಂತತೆಯನ್ನು ಕಾಪಾಡಿದ್ರಿ ಅಂದ್ರೆ ಅದು ಏನ್ರ ತಿಳಿತದ. ಗದ್ದಲ ಮಾಡಿದ್ರೆ ಏನೂ ತಿಳಿದಿಲ್ಲ.
ಬಹಳ ಬಿಸಿಲದ, ಗಾಳಿ ಇಲ್ಲ.
ಅದಕ್ಕಾಗಿ ಈಗ ಬಹಳ ವ್ಯಾಪಾರಿ ದಿನ ಬಂದವ ಈಗ.
ಹೆಂಗ್ರಿ?
ಮೊದಲಿಗೆ ಜಗದ್ಗುರು ರೇವಣ ಸಿದ್ಧನ ಪಾದಪದ್ಮಗಳಿಗೆ ನಮಸ್ಕರಿಸಿ, ರೇವಣ ಸಿದ್ಧನ ಪರಮಶಿಷ್ಯನಾಗಿರ್ತಕ್ಕಂಥ ವೀರದೇವರಿಗೆ ಹಾಗೂ ಕರಿಸಿದ್ದೇಶ್ವರರಿಗೆ ನನ್ನ ದೀರ್ಘ ದಂಡ ನಮಸ್ಕಾರಗಳನ್ನು ಸಮರ್ಪಿಸಿ, ವೀರದೇವರ ಕರಸಂಜಾತನಾಗಿರ್ತಕ್ಕಂಥ ಸುಕ್ಷೇತ್ರ ಹುಲಿಜಂತಿ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ಮೈಭಾವಂತ ಮಾಳಿಂಗರಾಯರಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಅದರಂತೆ ಆಲಕನೂರು ಗ್ರಾಮದ
ಸಮರ್ಪಿಸಿ, ಗ್ರಾಮದಲ್ಲಿ ಸಲ್ಲಿಸಿ, ಯಾರು?
ಕ್ಷೇತ್ರದ ಅಧಿಪತಿ ಹಾಗೂ ಕ್ಷೇತ್ರದ ದೇವರಾಗಿರ್ತಕ್ಕಂಥ ಶ್ರೀ ಕರಿಸಿದ್ಧ ದೇವರಿಗೆ ನನ್ನ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಿಸಿ, ಸಭಾ ಪಂಡಿತರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಸುತ್ತಲಿನ ಗ್ರಾಮದಿಂದ ಬಂದಿರತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಕಲಾಭಿಮಾನಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ವಂದನೆಗಳನ್ನು ಸಮರ್ಪಿಸಿ,
ಸಮರ್ಪಿಸಿ, ಮಾನ್ಯಗಳಿಗೆ ಸಮರ್ಪಿಸಿ,
ಯಾರು ಊಟಕ್ಕೆ ಹೋಗೋದಿಲ್ಲ, ಬಾಯಿ ಮಾಡಲಾರ್ದೆ ಹೋಗಿ ಊಟ ಮಾಡಿ ಬರ್ರಿ. ಯಾರು ಊಟ ಮಾಡೋದಿಲ್ಲ ಅವ್ರು ಸಮಾಧಾನ ರೀತಿಯಿಂದ ಕೂಡಿ.
ಏನೋ ಇದ್ದವ್ರು ಶಾಂತಿ ಕಾಯಿರಿ.
ಕಾಯಿರಿ. ಇಲ್ಲದವ್ರು ಮತ್ತೆ ಊಟಕ್ಕೆ ಹಾಕೋದು ಹಾಕ್ರಿ, ಬೇಡ ಬೇಕು ಅನ್ನೋದಕ್ಕಲ್ಲ, ಏನು ಅಲ್ಲಿಕ್ಕೆ ಬರುವುದಿಲ್ಲ.
ಹೌದು, ಸಹಕಲಾವಿದರು ಯಾವ್ರವರು?
ಸಹಕಲಾವಿದರಾಗಿರ್ತಕ್ಕಂಥವ್ರು ನಮ್ಮ ವಿಜಯಪುರ ಜಿಲ್ಲೆಯ ನೂತನ ಚಡಚಣ ತಾಲೂಕಿನ ಜಿಗಜಂಗಿ, ಇಂಚೇರಿಗೆ ಮಗ್ಗಲಿಗೆ ಜಿಗಜಂಗಿ ಗ್ರಾಮ ಬರ್ತದೆ.
ನಮ್ಮ ಜೋಡಿ. ಇಜ್ಜೇರಿ ಗ್ರಾಮದ ಮಗ್ಗಲೇ.
ಮಗ್ಗಲೇ ಬರ್ತದೆ. ಅಲ್ಲಿ ಶ್ರೀ ಕಂಠಿ ಸಿದ್ಧದೇವರು, ಅಮೋಘ ಸಿದ್ಧನ ವಂಶಾವಳಿಯ ದೇವರಾಗಿರ್ತಕ್ಕಂಥ ಕಂಠಿ ಸಿದ್ಧದೇವರ ಡೊಳ್ಳಿನ ಹಾಡಿನ ಸಂಘ, ಅವರದು ಅಮೋಘ ಸಿದ್ದೇಶ್ವರ ಡೊಳ್ಳಿನ ಹಾಡಿನ ಸಂಘ.
ಸಾಕಿನ ಜಿಗಜೇವಡಿಗೆ.
ಸಾಕಿನ ಜಿಗಜೇವಡಿಗೆ.
ನಮ್ಮದಂತೂ ಹೇಳುದು ಕೊಳೆ.
ಅದಕ್ಕೆ ನಮ್ಮದಂತೂ ವಿಜಯಪುರ ಜಿಲ್ಲೆಯ ನೂತನ ಬಬಲೇಶ್ವರ ತಾಲೂಕಿನ ಶ್ರೀ ನಿಡೋಣಿ ಗ್ರಾಮದ ಶ್ರೀ ಮಾಳಿಂಗರಾಯ ದೇವರ ಡೊಳ್ಳಿನ ಹಾಡಿನ ಸಂಘ ನಮ್ಮದು.
ಹೌದು, ನಿಮ್ಮ ಗೊತ್ತ.
ಈಗ ನೀವೆಲ್ಲರೂ ಬಹಳ ಶಾಂತತೆಯನ್ನು ಕಾಪಾಡ್ತಿರುವಂತ ಒಂದು ಭಕ್ತಿಯನ್ನು ಇಟ್ಟುಕೊಂಡು ಹಾಡ ಚಾಲು ಮಾಡಿದ್ದಾಗಿದೆ.
ಹೌದು. ಆಗ್ಯದ.
ಮತ್ತ ಹಗಲಿರೋದ್ರಿಂದ ಗದ್ದಲಾಗು ಸಹಜದ.
ಅದ.
ಈಗ ವ್ಯಾಪಾರಿ ದಿನ ಬಹಳ ವ್ಯಾಪಾರಿ ದಿನ ಹೆಂಗಪ್ಪ ಅಂದ್ರೆ, ರೊಕ್ಕ ಕೊಟ್ಟರೆ ಪ್ರಶಸ್ತಿ ಕೊಡೋರಿದ್ದಾರೆ ಜಗತ್ತಿನೊಳಗೆ.
ಹೆಂಗ್ರಿ? ನೋಡ್ರಿ.
ನೋಡ್ರಿ, MA ಪ್ರಶಸ್ತಿ ಬೇಕಾಯ್ತಂದ್ರೆ 20,000 ರೂಪಾಯಿ ಕೊಡ್ಬೇಕಾಗ್ತದೆ.
MA.
ಒಮ್ಮೆ ಒಂದ್ ಕಡೆ ಪ್ರಶಸ್ತಿ ಕೊಡ್ತಿದ್ರು. MA ನೀ ಪರೀಕ್ಷೆ ಪಾಸ್ ಆಗಿ ಅಂತ ಹೇಳಿ ಪ್ರಶಸ್ತಿ ಕೊಡ್ಬೇಕಾಗಿತ್ತಂದ್ರೆ 20,000 ರೂಪಾಯಿ ಕೊಡ್ಬೇಕು.
ಹಾ.
ಒಬ್ಬ ಸಾಹುಕಾರ ಬಂದ, ಏನೂ ಕಲೀಲಾರ್ದ.
ಬಂದ.
ಬಂದು ಏನಂದ, ಪ್ರಶಸ್ತಿ ಕೊಡ್ರಿ ನನಗೊಂದು, 20,000 ರೂಪಾಯಿ ತಗೋರಿ ಅಂದ.
ಅವು ಸರ್ಕಾರ ಇದ್ದ ಹೇಳಿದ.
ಹೇಳಿದಾಗ ಪ್ರಶಸ್ತಿ MA pass ಆಗ್ಯಾನ ಅಂತ ಹೇಳಿ ಪ್ರಶಸ್ತಿ ಕೊಟ್ರು.
700 ರೂಪಾಯಿ ತಗೊಂಡು ಕೊಟ್ರು.
ಕೊಟ್ರು. ಕೊಟ್ಟ ಮೇಲೆ ಕುದುರೆ ಹತ್ತಿ ಒಂದ 2 ಕಿಲೋಮೀಟರ್ ಹೋಗಿದ್ದ. ಹೋದ ಮ್ಯಾಲ ಮತ್ತೆ ನೆನಪಾತ.
ಏನಾಯ್ತು?
ನನ್ನ ಕುದುರೆಗೆ ಒಂದು ಪ್ರಶಸ್ತಿ ತಗೋಬೇಕಂದ.
ನೋಡ್, ರೊಕ್ಕ ಸಾಕಟ್ಟದ.
ನನ್ನ ಕುದುರೆಗೆ ಒಂದು ಪ್ರಶಸ್ತಿ ತಗೋಬೇಕಂದ.
ಹೌದು.
ಕುದುರೆ ಮ್ಯಾಲ ಕುತ್ತ ಹೊಳ್ಳಿಸಿದ ಕುದುರೆ.
ಹೊಳ್ಳಿ ಮರಳಿ ಬಂದ.
ಬಂದ ನೋಡಿದ, ಯಾಕ್ರಿ ಏನ್ ತಪ್ಪಾಗಿದೆ ನನ್ನ ಪ್ರಶಸ್ತಿ ಒಳಗೆ ಬರಿದ್ರೊಳಗಂದ್ರ.
ಕೇಳಿದ್ರು.
ಏನೂ ಪ್ರಶಸ್ತಿ ಒಳಗೆ ತಪ್ಪಾಗಿಲ್ಲ.
ಆಗಿಲ್ಲ.
ನಮಗ ಈ ನಮ್ಮ ಕುದುರೆಗೆ ಒಂದು ಪ್ರಶಸ್ತಿ ಬೇಕಾಗಿದೆ, MA pass ಆಗಿವತ್ತಂದ.
ಹೌದು.
ಒಳಗೊಬ್ಬ ಕೂತಿದ್ದ.
ಅವಾಗ
ಅವ ಏನ್ ಹೇಳ್ದ, ನಾವು ಕುದುರೆ ಕೊಡುದಿಲ್ರಿ, ಕತ್ತಿ ಕೊಡೋರಿದ್ದೀವಿ ಅಂದ್ರ.
ನೋಡ್ರಿ, ಇವೆಂತ ತೀರ್ಕೊಂಡಿದ್ರು ಒಳಗೆ ನಾವು ಕತ್ತಿಗೆ ಕೊಡುವುದಿಲ್ಲ,
ನಾವು ಕುದುರೆಗೆ ಕೊಡುದಿಲ್ಲ, ಎಲ್ಲಿ ಮಾತಾಡ್ತಿ,
ಕುದುರೆಗೆ ಕೊಡುವುದಿಲ್ಲ. ಆಮೇಲೆ
ಕತ್ತಿ ಕೊಡೋರಿದ್ದೀವಿ ಅಂದ.
ನೋಡ್ರಿ ಹೆಂಗದ
ಅಂದಾಗ ಪ್ರಶಸ್ತಿ ತಗೊಂಡವ್ರೆಲ್ಲ ಕತ್ತಿನ ಆದಲ್ಲ ಈ ಮಾತಿನ ಮೇಲೆ ತಿಳ್ಕೊಳ್ಳೋದದ ಮಾತಂಗ.
ಪ್ರಶಸ್ತಿ ಇಲ್ಲೇ ಅದ.
ಪ್ರಶಸ್ತಿ ಒಳಗ ಏನ್ ಅರ್ಥದ ಏನಿಲ್ಲ ನೀವೇ ತಿಳ್ಕೊಳ್ಳೋದದ. ಅದಕ್ಕೆ ಜಗತ್ತಿನೊಳಗ ಬಹಳ ಬಹಳ ದೊಡ್ಡ ದೊಡ್ಡ ಮಹಾತ್ಮರಾಗ್ಯಾರ.
ಇದನ್ನು ಯಾಕೆ
ನಮ್ಮ ಸಿದ್ದೇಶ್ವರ ಮಹಾಸ್ವಾಮಿಗಳು ಹೇಳ್ತಿದ್ರು, ಹುಡುಗರಿಗೆ ಅಕ್ಷರ ಕಲಿಸ್ಲಿಕ್ಕೆ ಬಿಡ್ರಿ, ಸಾಲಿ ಕಲಿಸ್ಲಿಕ್ಕೆ ಬಿಡ್ರಿ, ಆದ್ರೆ ಸಂಸ್ಕಾರ ಕಲಿಸ್ರಿ ಅಂತಿದ್ರು.
ಇದನ್ನು ಹಾ ನೋಡ್ರಿ,
ಸಾಲಿ ಕಲಿಸೋದು ಬೇಡ, ನೀವು ಸಂಸ್ಕಾರವನ್ನು ಕಲಿಸ್ರಿ ಮೊದಲವರಿಗೆ. ದೇವರು, ಗುರು ಹಿರಿಯರು, ಬಾಂಧವರು, ಬೀಗರು, ಹೆಂಗೆಂಗ ನಾವು ಅವರಿಗೆ ಯಾವ ರೀತಿಯಾಗಿ ನಾವು ಅವರಿಗೆ ಒಂದು ಕಿಮ್ಮತ್ತು ಕೊಡ್ಬೇಕನ್ನಂಥದ್ದು ಕಲಿಸಿದ್ರಿ ಅಂದ್ರೆ ಇದು ಸಂಸ್ಕಾರ ಅಂತ.
ಭಯ ಭಕ್ತಿ ಇರ್ಬೇಕಾಗ್ತದೆ.
ಇದು ಸಂಸ್ಕಾರ ಅಂತ. ನೀವು ಅಕ್ಷರ ಸಾಲಿ ಕಲಿಸ್ಲಿಕ್ಕೆ ಬಿಡ್ರಿ, ಸಾಲಿಗೆ ಕಲಿಸ್ರಿ ಅಂತ ಹೇಳುವುದಿಲ್ಲ ಯಾರು.
ಹೌದು.
ಸಿದ್ದೇಶ್ವರ ಮಹಾಸ್ವಾಮಿಗಳು ಬಹಳ ಸಭಾದಾಗ ಹೇಳ್ತಿರಿದ್ರ, ನೀವು ಬರಹ ಕಲಿಸ್ಲಿಕ್ಕೆ ಬಿಡ್ರಿ, ಅಕ್ಷರ ಕಲಿಸ್ಲಿಕ್ಕೆ ಬಿಡ್ರಿ, ನಿಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಟ್ಟರೆ ಸಾಕು ಅಂತ ಹೇಳ್ತಿದ್ರು ಅವ್ರು.
ಸಂಸ್ಕಾರ. ಹಾ. ಸಜ್ಜ.
ಹಂಗ ನಿಮ್ಮ ಮಕ್ಕಳಿಗೆ ಮೊದಲು ಸಂಸ್ಕಾರ ಕಲಿಸ್ರಿ.
ಒಳ್ಳೆಯವರು.
ನಿಮ್ಮ ಮಕ್ಕಳಿಗೆ ಹೆಂಗ ನೀವು ಸಂಸ್ಕಾರ ಕಲಿಸ್ತೀರಿ ಅಂದ್ರೆ, ತಮ್ಮ ಬಿಡಿ ಹಚ್ಕೊಂಬಾರೋ ಒಳಗೆ ಹೋಗಿ ಅಂತ ಹೇಳ್ತೀರಿ. ನಿಮ್ಮಂತೆ ಕಡ್ಡಬಿ ಆಗಿರ್ತದ ಒಮ್ಮೆ.
ನಿಮಗೆ ಉದಾಹರಣೆ.
ಕಡಿ ಬಿಡಿ ಹಚ್ಕೊಂಡು ಬಾ ಅಂತಂದಾಗ ಬಿಡಿ ತಗೊಂಡು ಹೋಗ್ತಾನ ಹುಡುಗ.
ಹೋದ.
ಹೋಗಿ ಅವ ಸುಮ್ಮ ಬರುದಿಲ್ಲ, ಬಿಡಿ ಹಚ್ಚಿ ಒಂದ್ ಎರಡು ಝುರುಕಿ ಜಗಿತಂದ ನಿಮ್ ಕೈಯಾಗ ಕೊಡ್ತಾನ.
ಒಳಗ್ ಬರುವಾಗ ಹೊಡಿತಾನ ಎರಡು ತುರುಕಿ.
ಕಾರಣ ಏನಂದ್ರೆ ಇದನ್ನ ಹೇಳಲಿಕ್ಕೆ, ಯಾರಿಗೆ ಯಾವ ಕೆಲಸ ಹೇಳಬೇಕು, ಯಾವುದು ಹೇಳಬಾರದು, ನಾವು ಸಣ್ಣ ಮಕ್ಕಳ ಮುಂದೆ ಏನು ಮಾಡಬೇಕು ಅನ್ನೋದು ನಿಮ್ಮಲ್ಲಿ ಜರ ಆ ವ್ಯವಹಾರ ಜ್ಞಾನ, ಸಮಯ ಜ್ಞಾನ ಇತ್ತಂದ್ರೆ ಸಂಸಾರ ಕೆಟ್ಟು ಹೋಗುವುದಿಲ್ಲ, ಸಂಸ್ಕಾರ ಉಳ್ಕೊಂಡು ಹೋಗ್ತದೆ.
ನಮಗ ಕಾಯ್ತದ.
ಅದಕ್ಕಾಗಿ ನೀವೆಲ್ಲರೂ ಅದನ್ನ ಮಾಡಿದ್ರಿ ಅಂದ್ರೆ ಒಂದು ದೊಡ್ಡ ಕೆಲಸ ಮಾಡಿದಂಗ.
ಹೌದು.
ಕಾಯಕ ಮಾಡಿ ಉಂಡ್ರಿ ಅಂತ ಬಸವಣ್ಣವರು 12ನೇ ಶತಮಾನದಾಗ ಹೇಳಿದರು. ಕಾಯಕವನ್ನ ಮಾಡಿ ಉಂಡ್ರಿ, ಅದೃಷ್ಟವನ್ನ ನಂಬಿ ನಿಮ್ಮ ಜಗತ್ತಿನಾಗ ಬಾಳ್ವೆ ಮಾಡಬೇಡ್ರಿ ಅಂತಾರ.
ಮತ್ ಇವರೆಲ್ಲ ತುಡುಗ್ ಮಾಡಿ ಊಟ ಮಾಡ್ತಾರೆ ಏನ್ರಿ? ಏನ್ ಹೇಳತ್ತೀನಿ?
ಹಂಗಲ್ಲದು, ಕಾಯಕವನ್ನ ಕಾಯಕ ಬ್ಯಾರೆ, ಕೆಲಸ ಬ್ಯಾರೆ, ಮತ್ತ ಕಾಯಕವೇ ಕೈಲಾಸ ಬ್ಯಾರೆ, ಕೆಲಸ ಬ್ಯಾರೆ, ಕರ್ತವ್ಯ ಬ್ಯಾರೆ, ಕಾಯಕ ಬ್ಯಾರೆ ಅಂತ ನಾವ ಅದನ್ನ ಮತ್ತೆ ಮುಂದೆ ಹೇಳುವುದದ. ಈಗ ನೀವೆಲ್ಲರೂ ಊಟ ಮಾಡ್ಲಿಕ್ಕೆ ಸಿದ್ಧ ಆಗಿರಿ. ಮೊದಲು ಕೋಟೋಬ ಆದ ಮ್ಯಾಲ ವಿಠೋಬ ಅಂತ. ಹಂಗ ಮೊದಲು ನೀವೆಲ್ಲರೂ ಮೊದಲು ಊಟ ಮಾಡ್ರಿ.
ನೀವೆಲ್ಲಾರು ಶಿಸ್ತು ಕೊಡ್ರಿ.
ಊಟ ಮಾಡಿ ಬಂದ ಮ್ಯಾಲ ಮತ್ತೆ ನಾವು ಹಾಡ ಚಾಲು ಮಾಡ್ಲಿಕ್ಕೆ ಬರ್ತದ. ಒಂದು ಖ್ಯಾಲಿಯನ್ನ ಹಾಡಿ ಮತ್ತೆ
ಈಗ ಗದ್ದಲ ನಡೆದ ಬಹಳ ವಿಷಯ ಹೇಳುದಿಲ್ಲ.
ಸಹಕಲಾವಿದ್ರ ಪಾಳೆ ಹೋಗ್ತದೆ. ನೀವೆಲ್ಲರೂ ಶಾಂತತೆಯನ್ನು ಕಾಪಾಡಬೇಕು. ತಿಳ್ಕೊಂಡ್ರೆ ಆ ಕಡೆ ಮೈ ಮಾಡಿ ಗೊತ್ತೀರಿ.